ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ವಿಶೇಷ ವಿಡಿಯೋದೊಡನೆ ನಾನು ನಿಮ್ಮೊಂದಿಗೆ ಬರ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತವರು ಮನೆ ಅಂತ ಹೇಳಿದರೆ ಯಾರಿಗೆ ಇಷ್ಟ ಇರೋದಿಲ್ಲ ಸ್ನೇಹಿತರೆ. ಹೆಣ್ಮಕ್ಳಿಗಂತೂ ತವರು ಮನೆ ಅಂದರೆ ಸೌಭಾಗ್ಯವನ್ನು ಕೊಡ್ತಕ್ಕಂತಹ ಒಂದು ಆಶ್ರಯ ತಾಣ ಅದು. ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು, ಪ್ರೀತಿಯನ್ನು ತುಂಬಿ ಹರಿಸ್ತಕ್ಕಂಥದ್ದು, ಮಮತೆಯನ್ನು ಉಕ್ಕಿ ಹರಿಸ್ತಕ್ಕಂಥದ್ದು, ಅಮ್ಮನ ಅಪ್ಪನ ಭುಜಬಲದ ರಕ್ಷಣೆಯಲ್ಲಿ ನಾವು ಅತ್ಯಂತ ಸುರಕ್ಷಿತ ಅಂತ ಹೇಳಿ ಯೋಚನೆ ಮಾಡಿ ಬಾಳ್ತಕ್ಕಂಥದ್ದು, ವಾಗಿರ್ತಕ್ಕಂಥ ಸಂತೋಷದಾಯಕವಾಗಿರ್ತಕ್ಕಂತಹ ಜೀವನಕ್ಕೆ ಅತ್ಯಂತ ಸದೃಢವಾದಂತಹ ಒಂದು ತಳಪಾಯವನ್ನು ಹಾಕೊಡ್ತಕ್ಕಂತಹ ಒಂದು ಮನೆ ಅಂತ ಹೇಳಿದರೆ ತವರು ಮನೆ. ತವರಿನಲ್ಲಿ ಏನೇನು ಕಲಿತೀವಿ, ಏನೇನು ಬಿಡ್ತೀವಿ, ಅದು ಜೀವನದುದ್ದಕ್ಕೂ ನಮ್ಮೊಂದಿಗೆ ಹರಡ್ಕೊಂಡು ಬರ್ತಾ ಇರುತ್ತೆ. ತವರು ಅನ್ನುವುದು ಒಂದು ಜೀವನ ಭಿಕ್ಷೆಯನ್ನು ಕೊಡ್ತಕ್ಕಂಥದ್ದು, ಜೀವನವನ್ನು ಪಾವನಗೊಳಿಸ್ತಕ್ಕಂತಹ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು. ಜೀವನ ಅಂದರೆ ಏನು ಅನ್ನೋದನ್ನು ಮೂಲದಲ್ಲೇ ಹುಟ್ಟು ಹಾಕಿ ತಳಪಾಯವನ್ನು ಗಟ್ಟಿಯಾಗಿ ಕಟ್ತಕ್ಕಂತಹ ಒಂದು ತವರು ಮನೆ. ಈ ತವರು ಮನೆಗೆ ನಾವು ಹೋದಾಗ, ಹೆಣ್ಣು ಮಕ್ಕಳು, ಮದುವೆ ಆದಂತಹ ಹೆಣ್ಣು ಮಕ್ಕಳು ಗಂಡನ ಮನೆಯಿಂದ ತವರು ಮನೆಗೆ ಹೋದಾಗ ಯಾವ್ಯಾವ ವಸ್ತುಗಳನ್ನು ನಾವು ಗಂಡನ ಮನೆಗೆ ತಗೊಂಡು ಬರಬೇಕು ತವರು ಮನೆಯಿಂದ ಅನ್ನುವಂತಹ ಕೆಲವು ವಿಚಾರಗಳನ್ನು ಈ ದಿನ ನಾನು ನಿಮ್ಮ ಮುಂದೆ ಇಡ್ತೇನೆ. ನೋಡಿ, ಈ ಸೊಪ್ಪನ್ನು ಯಾರು ನೋಡಿಲ್ಲ ಹೇಳಿ? ಕರಿಬೇವಿನ ಸೊಪ್ಪು ಇದು. ಸಾಂಬಾರು ಪದಾರ್ಥಗಳಿಗೆ, ಪಲ್ಯಗಳಿಗೆ ಎಲ್ಲ ಒಗ್ಗರಣೆಯನ್ನು ಹಾಕಿ ಅದರ ರುಚಿಯನ್ನು ಹೆಚ್ಚಿಸ್ತಕ್ಕಂತಹ ಒಂದು ಸೊಪ್ಪು. ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಇರ್ತಕ್ಕಂಥದ್ದು. ತವ್ರ ಮನೆಗೆ ಹೋದಾಗ ಅಲ್ಲೇನಾದರೂ ಮರ ಏನಾದರೂ ಬೆಳೆದಿದ್ರೆ ಸಾಧಾರಣವಾಗಿ ಅತ್ತಿಗೆಯರೋ ಅಮ್ಮನೋ ಹೇಳ್ತಾರೆ, ಸ್ವಲ್ಪ ತಗೊಂಡೋಗಮ್ಮ ಮನೆಗೆ ಬೇಕಾದಷ್ಟು ಇಲ್ಲದೆ ಈ ಸೊಪ್ಪು ಅಂತ. ಆದರೆ ಅದನ್ನು ಎಲ್ಲ ದಿನಗಳಲ್ಲಿಯೂ ಸಹ ನಾವು ತವ್ರ ಮನೆಯಿಂದ ಗಂಡನ ಮನೆಗೆ ತರುವ ಹಾಗಿಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಕರಿಬೇವಿನ ಸೊಪ್ಪು ಒಗ್ಗರಣೆಯನ್ನು ಹಾಕ್ತಕ್ಕಂಥದ್ದು. ಒಗ್ಗರಣೆ ಅಂತ ಹೇಳಿದರೆ ಅದು ಹಿತವಾಗಿಯೂ ಇರ್ಬೋದು, ಕೆಲವರಿಗೆ ಅಹಿತವಾಗಿಯೂ ಆಗ್ಬಹುದು. ಮನೆಗೆ ತರಬಾರ್ದು. ತವ್ರ ಮನೆಯಿಂದ ಇಂಥದ್ದೊಂದು ವಸ್ತುವನ್ನು ಗಂಡನ ಮನೆಗೆ ತಂದರೆ ಅವೆರಡು ಸಂಸಾರಗಳಲ್ಲಿಯೂ ಸಹ ಕಲಹ ಉಂಟಾಗುವ ಸಂದರ್ಭಗಳು ಬರ್ತವೆ ಅಂತ. ಅದು ವಾರದ ಎಲ್ಲ ದಿನಗಳಲ್ಲಿಯೂ ಅಲ್ಲ, ಮಂಗಳವಾರ ಮತ್ತು ಶುಕ್ರವಾರದ ದಿನ ಮಾತ್ರ ಇದನ್ನು ತರಬಾರ್ದು. ಇದನ್ನು ತಂದರೆ ಲಕ್ಷ್ಮಿಗೆ ಅದರಿಂದ ಒಂದು ಚಾಂಚಲ್ಯತೆ ಉಂಟಾಗುತ್ತೆ ಅಂತಕ್ಕಂತಹ ಒಂದು ಭಾವನೆ. ತವರು ಮನೆಯಿಂದ ಗಂಡನ ಮನೆಗೆ ಬರುವಾಗ ಶುಕ್ರವಾರ ಮತ್ತು ಮಂಗಳವಾರದ ದಿನ ನೀವು ಮರೆತೂ ಕೂಡ ಅಪ್ಪಿ ತಪ್ಪಿಯೂ ಸಹ ಕರಿಬೇವಿನ ಎಲೆಗಳನ್ನು, ಸೊಪ್ಪನ್ನು ಅಥವಾ ನಡಬಹುದು ಅಂತ ಗಿಡವನ್ನು ತರಕ್ಕೆ ಹೋಗಬೇಡಿ. ಹಾಗೆ ತರಲೇಬೇಕು ನಿಮಗೆ ಅಂತ ಆದರೆ ಭಾನುವಾರದ ದಿನ ಮಾತ್ರ ಕರಿಬೇವಿನ ಸೊಪ್ಪನ್ನು ಅಥವಾ ಗಿಡವನ್ನು ತರಬಹುದು ನೀವು ತವರು ಮನೆಯಿಂದ. ತವರು ಮನೆಯಿಂದ ತರಲೇಬಾರ್ದಾಗಿರ್ತಕ್ಕಂತಹ ವಸ್ತುಗಳಲ್ಲಿ ಒಂದು ಹಾಗಲಕಾಯಿ ಬೀಜ ಆಗ್ಬೋದು, ಹಾಗಲಕಾಯಿ ತರಕಾರಿ ಆಗಿರ್ಬೋದು. ಇದನ್ನು ಯಾವ ಕಾರಣಕ್ಕೂ ಸಹ ತವರು ಮನೆಯಿಂದ ಗಂಡನ ಮನೆಗೆ ತರಲೇಬಾರ್ದು ಸ್ನೇಹಿತರೆ. ಅದು ಕಹಿ ಅಂಶವನ್ನು ಹೊಂದಿರುತ್ತೆ, ಜನರ ನಡುವೆ ಸಂಬಂಧಗಳ ನಡುವೆ ಬಿರುಕನ್ನು ತಂದುಕೊಡುತ್ತೆ ಹಾಗೂ ಕಹಿಯಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ ಅನ್ನುವಂಥ ನಂಬಿಕೆ ಇದೆ. ಆದ್ರಿಂದ ಯಾವ ಕಾರಣಕ್ಕೂ ಸಹ ತವರು ಮನೆಯಿಂದ ಅಲ್ಲಿ ಎಷ್ಟೇ ಬೆಳೆದಿರಲಿ, ಏನೇ ಇರಲಿ, ನಿಮ್ಗೆ ಎಷ್ಟೇ ಅವಶ್ಯಕತೆ ಇರಲಿ, ತವರು ಮನೆಯಿಂದ ಯಾವ ದಿನವೂ ಸಹ ಹಾಗಲಕಾಯಿಯ ಸೊಪ್ಪು, ಬೀಜ ಅಥವಾ ತರಕಾರಿಯನ್ನು ತರಲೇಬಾರ್ದು. ಮೂರನೆಯದಾಗಿ ಎಳ್ಳು ಸ್ನೇಹಿತರೆ. ಎಳ್ಳನ್ನು ಸಾಧಾರಣ ಈ ಸಂಬಂಧವನ್ನು ಮುರಿದುಕೊಳ್ಳಿಕ್ಕೆ ಹಾಕ್ತಕ್ಕಂತಹ ಒಂದು ಧಾನ್ಯ ಅದು. ಎಳ್ಳು ನೀರು ಬಿಡೋದು ಅನ್ನೋದನ್ನು ಎಲ್ಲರೂ ನೀವು ಕೇಳಿರ್ತೀರಲ್ವಾ? ಎಳ್ಳು ನೀರು ಬಿಟ್ಟರೆ ಅಲ್ಲಿ ಋಣಾನುಬಂಧ ಅನ್ನೋದು ಕಡಿದು ಹೋಯ್ತು ಅಂತಕ್ಕಂತಹ ಒಂದು ವಿಚಾರ ಪ್ರಸ್ತುತವಾಗಿ ಇರುತ್ತೆ ಪೂಜಾ ಕಾರ್ಯಗಳಲ್ಲಿ ಹಾಗೂ ಶಾಸ್ತ್ರ ಗ್ರಂಥಗಳಲ್ಲಿಯೂ ಸಹ ಉಲ್ಲೇಖ ಆಗಿರ್ತಕ್ಕಂಥದ್ದು. ಹಾಗಾಗ್ಬಿಟ್ಟು ಎಳ್ಳು ಅನ್ನೋದನ್ನ ತವರು ಮನೆಯಿಂದ ಯಾವ ಕಾರಣಕ್ಕೂ ನೀವು ಗಂಡನ ಮನೆಗೆ ತಗೊಂಡು ಬರಬಾರ್ದು, ಯಾವ ದಿನವೂ ತರಬಾರ್ದು, ಯಾವ ಕಾರಣಕ್ಕೂ ಅದನ್ನ ತರಲೇಬಾರ್ದು. ಮನೆಯಲ್ಲಿ ತುಂಬಾ ಎಳ್ಳು ಬೆಳೆದಿದ್ರು ಸಹ ಅದನ್ನ ಯಾವ ಕಾರಣಕ್ಕೂ ನೀವು ತರಲಿಕ್ಕೆ ಹೋಗ್ಬಾರ್ದು. ಒಂದು ವೇಳೆ ತವ್ರ ಮನೆಯಲ್ಲಿ ಅತಿ ಹೆಚ್ಚಾಗಿ ಎಳ್ಳನ್ನು ಬೆಳೀತಾರೆ ಅಂತ ಅನ್ನೋದಾದ್ರೆ, ಅದನ್ನು ತರಲೇಬೇಕು ಅಂತ ಆದ್ರೆ ನಿಜವಾಗಿ ಅದಕ್ಕೆ ಒಂದಷ್ಟು ಬೆಲೆಯನ್ನ ಕಟ್ಟಿ ಹಣವನ್ನ ಕೊಟ್ಟು ನೀವು ಅಂಗಡಿಯಿಂದ ಹೇಗೆ ತಗೊಂಡ್ ಬರ್ತೀರೋ ಆ ರೀತಿಯಲ್ಲೇ ತಗೊಂಡ್ ಬರ್ಬೇಕು ಹೊರತು ಅದನ್ನ ಫ್ರೀಯಾಗಿ ಕೊಡ್ತಾರೆ ಅಥವಾ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಯಾವಾಗ್ಲೂ ಸಹ ಎಳ್ಳನ್ನ ತರ್ಲಿಕ್ಕೆ ಹೋಗ್ಬಾರ್ದು. ನಾಲ್ಕನೇದಾಗಿ ಸುಣ್ಣ. ವೀಳ್ಯದೆಲೆ ಅಡಿಕೆಯನ್ನು ಹಾಕೊಳ್ಳುವಾಗ ಬಳಸ್ತಕ್ಕಂತಹ ಸುಣ್ಣ ಇದೆಯಲ್ಲ, ಅದನ್ನು ತವರು ಮನೆಯಿಂದ ಯಾವ ಕಾರಣಕ್ಕೂ ಸಹ ತರಬಾರ್ದು. ಅದನ್ನು ತಂದ್ರೆ ಸಾಧಾರಣವಾಗಿ ಚಿತ್ತ ಚಾಂಚಲ್ಯ ಉಂಟಾಗುತ್ತೆ ಹಾಗೂ ಗಂಡ ಹೆಂಡತಿಯರಲ್ಲಿ ವೈಮನಸ್ಯವನ್ನು ತಂದು ಕೊಡುತ್ತೆ ಅದು ಅನ್ನುವಂಥದ್ದು ಒಂದು ಅಂಶ ಎಲ್ಲರೂ ಹೇಳ್ತಕ್ಕಂಥದ್ದು. ಸಾಧಾರಣವಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಸುಣ್ಣ ಅನ್ನೋದು ಸುಡುವ ಗುಣವನ್ನ ಹೊಂದಿರುತ್ತೆ, ಅದು ತಾಂಬೂಲದ ಬಣ್ಣವನ್ನೇ ಬದಲಾಯಿಸಿ ಬಿಡುತ್ತೆ. ಅದರಿಂದ ಜೀವನದಲ್ಲಿ ಏರುಪೇರುಗಳು ಉಂಟಾಗ್ತವೆ. ತವರು ಮನೆಯಿಂದ ಸುಣ್ಣವನ್ನ ನಾವು ತಂದ್ರೆ ಜೀವನದಲ್ಲಿ ಎಡರುತೊಡರುಗಳು ಜಾಸ್ತಿ ಆಗ್ತವೆ, ಸ್ನೇಹ ಪ್ರೀತಿಗಳು ಕಡಿಮೆ ಆಗ್ತವೆ, ಸಹ ಗಂಡ ಹೆಂಡತಿಯ ನಡುವಿನ ಸಂಬಂಧವೂ ಸಹ ಕೆಟ್ಟು ಹೋಗುವಂಥ ಸಂದರ್ಭಗಳು ಇರ್ತವೆ ಅನ್ನೋ ಕಾರಣಕ್ಕೆ ಸುಣ್ಣವನ್ನ ಯಾವತ್ತೂ ನೀವು ತವರು ಮನೆಯಿಂದ ತರಲೇಬಾರ್ದು. ಐದನೇದಾಗಿ ಕುಂಬಳಕಾಯಿ, ಚೀನಿಕಾಯಿ ಅಂತ ಹೇಳ್ತಾರೆ, ಕುಂಬಳಕಾಯಿ ಅಂತ ಹೇಳ್ತಾರೆ. ಈ ಕುಂಬಳಕಾಯಿ ಅಥವಾ ಚೀನಿಕಾಯಿ ಅನ್ನೋದು ಒಂದು ವಾಯುತತ್ವದ ಮೇಲೆ ರೂಪಿತವಾಗಿರ್ತಕ್ಕಂಥ ಒಂದು ತರಕಾರಿ. ಅದನ್ನ ತವರು ಮನೆಯಿಂದ ತರಲೇಬಾರ್ದು. ಯಾಕಂತ ಹೇಳಿದ್ರೆ ಅದನ್ನ ತಂದ್ರೆ ಹುಸಿ ಮಾತುಗಳಿಗೆ ನಮ್ಮ ಜೀವನ ಬಲಿಯಾಗುತ್ತೆ ಅಂತಕ್ಕಂತಹ ಒಂದು ವಿಷಯ ಇದು ಇರುವಂಥದ್ದು. ಹುಸಿ ಮಾತುಗಳು ವಾಯುವಿಗೆ ಅಂದ್ರೆ ಹಗುರವಾದಂತಹ ವಾಯುತತ್ವವನ್ನು ಹೊಂದಿರತಕ್ಕಂಥ ತರಕಾರಿ ಅಲ್ವಾ. ಹಗುರವಾದಂತಹ ಮಾತುಗಳಿಂದ ಜೀವನಕ್ಕೆ ತೊಂದರೆ ಆಗಬಹುದು, ಬೇಡದ ಮಾತುಗಳು ಬಂದು ಜೀವನವನ್ನು ಹಾಳು ಮಾಡಬಹುದು. ಆದ್ದರಿಂದ ತವರು ಮನೆಯ ಸಂಬಂಧ ಹಾಗೂ ಗಂಡನ ಮನೆಯ ಸಂಬಂಧ ಎರಡೂ ಸಹ ಕೆಟ್ಟು ಹೋಗುತ್ತೆ. ಆದ್ರಿಂದ ಅವೆರಡೂ ಸಂಬಂಧಗಳನ್ನು ಜತನಗೊಳಿಸುವುದಕ್ಕೋಸ್ಕರವಾಗಿ ನಾವು ಚೀನಿಕಾಯಿ ಅಥವಾ ಕುಂಬಳಕಾಯಿಯನ್ನು ತವರು ಮನೆಯಿಂದ ಯಾವುದೇ ಕಾರಣಕ್ಕೂ ತರಬಾರ್ದು. ಹಾಗೂ ಅದರ ಬೀಜಗಳನ್ನು ತಂದು ತವರು ಮನೆಯಿಂದ ತಂದು ಗಂಡನ ಮನೆಯಲ್ಲಿ ನೆಟ್ಟು ಗಿಡವನ್ನು ಮಾಡಿ ಅದನ್ನು ತರಕಾರಿಗಳನ್ನು ಬೆಳೆಸಲೇಬಾರ್ದು. ಯಾವ ಕಾರಣಕ್ಕೂ ಬೀಜಗಳನ್ನು ತವರು ಮನೆಯಿಂದ ತಂದು, ಚೀನಿಕಾಯಿ ಬೀಜಗಳನ್ನು ತವರು ಮನೆಯಿಂದ ತಂದು ಗಂಡನ ಮನೆಯಲ್ಲಿ ನೆಡ. ಆರನೇ ವಸ್ತು ಅಂತ ಹೇಳಿದರೆ ಮೆಣಸಿನಕಾಯಿ. ಮೆಣಸಿನಕಾಯಿಯನ್ನು ಯಾವ ಕಾರಣಕ್ಕೂ ಸಹ ತವರು ಮನೆಯಿಂದ ಗಂಡನ ಮನೆಗೆ ತರಲೇಬಾರ್ದು. ಯಾಕಂದರೆ ಅದು ಉರಿಯ ಗುಣವನ್ನು ಹೊಂದಿರತಕ್ಕಂಥದ್ದು. ಮೆಣಸಿನಕಾಯಿ ರೂಕ್ಷ ಗುಣವನ್ನು ಹೊಂದಿರತಕ್ಕಂಥದ್ದು. ತೀಕ್ಷ್ಣವಾದ ಮಾತುಗಳಿಂದ ತವರು ಮನೆಯ ಸಂಬಂಧ ಹಾಗೂ ಗಂಡನ ಮನೆಯ ಸಂಬಂಧ ಮುರಿದು ಹೋಗಬಹುದು ಇದನ್ನು ತರುವುದರಿಂದ ಅಂತಕ್ಕಂತಹ ಒಂದು ಜೋಪಾನದವಾಗಿ ಇದನ್ನು ನೋಡ್ಕೊಳ್ಬೇಕಾದಂತಹ ಒಂದು ವಿಚಾರ ಇದು. ಆದ್ರಿಂದ ಸಂಬಂಧ ಹಳಸಿ ಹೋಗಬಾರ್ದು ಅಥವಾ ಸಂಬಂಧಗಳಲ್ಲಿ ಅತಿಶಯವಾದಂತಹ ಉರಿ ಅಥವಾ ನೋವು ಕಾಣಿಸಿಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಮೆಣಸಿನಕಾಯಿಯನ್ನು ಸಹ ತರಬಾರ್ದು. ಹುಣಸೆ ಹಣ್ಣು ಇದೆಯಲ್ಲ ಸ್ನೇಹಿತರೆ, ಹುಣಸೆ ಹಣ್ಣನ್ನು ಸಹ ಯಾವ ಕಾರಣಕ್ಕೂ ಸಹ ತವರು ಮನೆಯಿಂದ ಗಂಡನ ಮನೆಗೆ ತರಬಾರ್ದು. ಯಾಕಂತ ಹೇಳಿದ್ರೆ ಹುಳಿ ಹಿಂಡುವ ಕಾರ್ಯ ನಡೆಯುತ್ತೆ. ಅಂದ್ರೆ ಸಂಬಂಧಗಳಲ್ಲಿ ಬೇಡದ ವಿಚಾರಗಳನ್ನ ತಂದು ಸಂಬಂಧಗಳನ್ನ ಹಾಳು ಮಾಡ್ತಕ್ಕಂತಹ ವಿಚಾರಗಳು ನಡೀತಾವೆ, ಸಂದರ್ಭಗಳು ಎದುರಾಗ್ತವೆ. ಆದ್ರಿಂದ ಹುಣಸೆ ಹಣ್ಣನ್ನು ತವರ ಮನೆಯಿಂದ ಫ್ರೀಯಾಗಿ ಯಾವ ಕಾರಣಕ್ಕೂ ಸಹ ಗಂಡನ ಮನೆಗೆ ತರಲೇಬಾರ್ದು. ಹಾಗೇನಾದ್ರೂ ತರಬೇಕು ಅಂತ ಅನ್ಸಿದ್ರೆ ಅದಕ್ಕೊಂದಷ್ಟು ನಿಗದಿತವಾದ ಬೆಲೆಯನ್ನ ಕೊಟ್ಬಿಟ್ಟು ನೀವು ತಗೊಳ್ಬೋದು ಅಷ್ಟೇ. ಬಿಟ್ರೆ ಫ್ರೀಯಾಗಿ ಕೊಟ್ಟರು ಅಥವಾ ಪ್ರೀತಿಯಿಂದ ಕೊಟ್ಟರು ಅಂತ ಅದನ್ನ ಯಾವ ಕಾರಣಕ್ಕೂ ಸಹ ಗಂಡನ ಮನೆಗೆ ತರಕ್ ಹೋಗ್ಬೇಡಿ. ತವರು ಮನೆಯಿಂದ ತರಲೇಬಾರ್ದಂತಹ ವಸ್ತು ಅಂತ ಹೇಳಿದ್ರೆ ಇನ್ನೊಂದು ಉಪ್ಪು ಸ್ನೇಹಿತರೆ. ಉಪ್ಪನ್ನು ಯಾವ ಕಾರಣಕ್ಕೂ ಸಹ ತವರು ಮನೆಯಿಂದ ಫ್ರೀಯಾಗಿ ತರಲೇಬಾರ್ದು. ಅಂತಹ ತರಬೇಕಾದಂಥ ಸಂದರ್ಭಗಳು ಬಂದಾಗ ಅದನ್ನು ಬೇರೆಯವರ ಮೂಲಕ ಹಣವನ್ನು ಕೊಟ್ಟು ಖರೀದಿ ಮಾಡಿದ ಹಾಗೆ ಮಾಡಿ ಅದನ್ನು ಬೇರೆಯವರ ಮೂಲಕ ನಮ್ಮ ಮನೆಗೆ ತರಬಹುದು. ಅಷ್ಟು ಬಿಟ್ಟರೆ ಅದನ್ನು ತವರು ಮನೆಯಿಂದ ನೇರವಾಗಿ ತರಬಾರ್ದು. ಉಪ್ಪು ಅನ್ನೋದು ಕರಗಿ ಹೋಗ್ತಕ್ಕಂಥದ್ದು, ಸಂಬಂಧಗಳನ್ನು ಕರಗಿಸುತ್ತೆ ಇದು. ಅದರಲ್ಲಿ ಬೇಡದ ಸಂಚಲನಗಳನ್ನು ತರುತ್ತೆ, ಬೇಡದಂಥ ವಿಚಾರಗಳನ್ನು ತರುತ್ತೆ, ಅನಾವಶ್ಯಕವಾಗಿ ವೈಮನಸ್ಯಗಳನ್ನು ತಂದು ಹಾಕುತ್ತೆ ಉಪ್ಪು ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗೆ ತವರು ಮನೆಯಿಂದ ತರಲೇಬಾರ್ದಂತಹ ಇನ್ನೂ ಒಂದು ವಸ್ತು ಅಂತ ಹೇಳಿದರೆ, ತವರು ಮನೆಯಲ್ಲಿ ಯಾರಾದರೂ ಗತಿಸಿದರೆ, ಹಿರಿಯರು ಅಥವಾ ಇನ್ಯಾರಾದರೂ ಗತಿಸಿ ಹೋಗಿದ್ರೆ ಅವರ ಬಟ್ಟೆಗಳನ್ನು ಸಾಧಾರಣ ಹಂಚುವಂತಹ ಕ್ರಮ ಇರುತ್ತೆ. ಒಳ್ಳೊಳ್ಳೆ ರೇಷ್ಮೆ ಸೀರೆಗಳು ಅವೆಲ್ಲ ಇರ್ತಾವಲ್ವ, ಅಂಥ ಪದಾರ್ಥಗಳನ್ನು, ಅಂಥ ವಸ್ತುಗಳನ್ನು ಅಥವಾ ಅಂಥ ವಸ್ತ್ರಗಳನ್ನು ದಾನ ಮಾಡ್ತಕ್ಕಂತಹದ್ದು ಇರುತ್ತೆ. ಒಂದು ರೂಢಿ ಇದೆ ಎಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ಆದರೆ ತವರು ಮನೆಯಲ್ಲಿ ಕೊಟ್ಟಿರ್ತಕ್ಕಂತಹ ಗತಿಸಿದವರ ಬಟ್ಟೆಗಳನ್ನು ಯಾವ ಕಾರಣಕ್ಕೂ ಸಹ ಗಂಡನ ಮನೆಗೆ ನಾವು ತರಲೇಬಾರ್ದು. ಅದು ತಾಯಿಯದೇ ಆಗಿರ್ಬೋದು, ಇನ್ಯಾರದೇ ಹಿರಿಯರ್ದಾಗಿರ್ಬೋದು. ಅದನ್ನು ತವರು ಮನೆಯಲ್ಲೇ ಇಟ್ಕೊಂಡು ಅಲ್ಲಿ ಹೋದಾಗ ಅದನ್ನು ಉಟ್ಕೊಳ್ಬಹುದೇ ವಿನಃ ಅದನ್ನು ತವರು ಮನೆಯಿಂದ ಗಂಡನ ಮನೆಗೆ ತಂದು ಅದನ್ನು ನಾವು ಬಳಸಲೇಬಾರ್ದು.
ಯಾಕಂತ ಹೇಳಿದರೆ ಅದು ತುಂಬ ಅಪಯಶಸ್ಸನ್ನು ತಂದುಕೊಡುತ್ತೆ, ಅಷ್ಟು ಒಳ್ಳೆಯದಲ್ಲ. ಗತಿಸಿದವರ ಸೀರೆಗಳನ್ನು, ಬಟ್ಟೆಗಳನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳೋದಷ್ಟು ಶ್ರೇಯಸ್ಕರವಲ್ಲ. ಅದನ್ನು ಏನೇ ಆದರೂ ಸಹ ವಸ್ತ್ರದಾನ ಅನ್ನೋದು ಶುದ್ಧವಾಗಿರ್ತಕ್ಕಂತಹ ದಾನ, ಬಟ್ಟೆಗಳನ್ನು ಕೊಡಬೇಕೇ, ಹೊಸ ಬಟ್ಟೆಗಳನ್ನು ಕೊಡಬೇಕೇ ಹೊರತು ಬಳಸಿದಂಥ ವಸ್ತುಗಳನ್ನು ಕೊಡಲೇಬಾರ್ದು. ದಾನ ಅಂದರೆ ಅದಕ್ಕೊಂದು ವಿಶೇಷವಾದಂತಹ ಮಹತ್ವ ಇದ್ದೇ ಇರುತ್ತೆ. ಹಾಗಾದರೆ ಕೆಲವರು ಕೇಳ್ತಾರೆ, ಸೀರೆ ಮಾತ್ರ ತಗೊಂಡು ಹೋಗಬಾರ್ದು, ಅಶುದ್ಧನ ಅದು, ಒಡವೆ ಕೊಟ್ಟರೆ ತಗೊಂಡು ಹೋಗ್ಬೋದಾ ಅಂತ. ಒಡವೆ ಅನ್ನೋದು ಚಿನ್ನದಾನಕ್ಕೂ ಸ್ವರ್ಣದಾನಕ್ಕೂ ವಸ್ತ್ರದಾನಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಆ ಸ್ವರ್ಣದಾನನೂ ಸಹ ತಂದು ಅದು ಕೊಟ್ಟರು ಅಂತೇಳಿ ಹೇಳಿ ತಗೊಂಬಂದು ಹಾಗೇನೆ ನಾವು ಹಾಕೊಳ್ಳೋ ಹಾಗಿಲ್ಲ, ಶುದ್ಧಿ ಮಾಡಬೇಕಾಗುತ್ತೆ. ತವರು ಮನೆಯಿಂದ ತರಬೇಕಾದ್ರೆ ಮೊದಲೇ ಅದನ್ನು ಉಪ್ಪು ಹಾಗೂ ಅರಿಶಿನದ ನೀರಿನಿಂದ ತೊಳೆದು ಅದನ್ನು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ಅಲ್ಲಿ ನಂತರದಲ್ಲಿ ದೇವಸ್ಥಾನ ಅಥವಾ ದೇವರ ಪೂಜೆಯಲ್ಲಿ, ದೇವರ ಮನೆಯಲ್ಲಿ ಅದನ್ನಿಟ್ಟು ಪೂಜೆ ಮಾಡಿ ನಂತರದಲ್ಲಿ ಅದನ್ನು ಹಿಡ್ಕೊಂಡು ಬರಬೇಕು. ತವರು ಮನೆಯಿಂದ ತಂದ ಮೇಲೆ ಗಂಡನ ಮನೆಯಲ್ಲಿ ಅದನ್ನು ಬಳಸುವಾಗಲೂ ಸಹ ತಂದ ತಕ್ಷಣ ಅದನ್ನು ಹಾಕುವ ಹಾಗೆ ಇಲ್ಲ. ತವರು ಮನೆಯಲ್ಲಿ ಇರ್ತಕ್ಕಂಥ ದೇವರು ಬೇರೆ ಇರುತ್ತೆ, ರೂಢಿಗಳು ಬೇರೆ ಇರ್ತವೆ, ಗಂಡನ ಮನೆಯಲ್ಲಿ ಇರ್ತಕ್ಕಂಥ ಪದ್ಧತಿಗಳು ಬೇರೆ ಇರ್ತವೆ. ಆದ್ರಿಂದ ತಂದಿರ್ತಕ್ಕಂತಹ ಸ್ವರ್ಣವನ್ನ ಮತ್ತೆ ಪುನಃ ಇಲ್ಲಿ ಅರಿಶಿನ ನೀರಿನಿಂದ ಶುದ್ಧಿಗೊಳಿಸ್ಕೊಳ್ಬೇಕು. ಶುದ್ಧಿಗೊಳಿಸ್ಕೊಂಡ್ಬಿಟ್ಟು ದೇವರ ಮನೆಯಲ್ಲಿ ಅದನ್ನ ಇಟ್ಟು ಪೂಜೆ ಮಾಡಿದ ನಂತರವೇ ಅದನ್ನ ಹಿರಿಯರ ಆಶೀರ್ವಾದವನ್ನ ಪಡೆದುಕೊಂಡು ಅದನ್ನ ಧರಿಸ್ಕೊಳ್ಬೇಕು. ಆವಾಗ ಮಾತ್ರ ಅದು ಅತ್ಯಂತ ಶುಭದಾಯಕವಾಗಿ ಒದಗಿ ಬರುತ್ತೆ ಅನ್ನುವಂತಹ ನಂಬಿಕೆ ಇದೆ. ಹಾಗೂ ರೂಢಿ ಸಹ ಹಾಗೆ ಇರೋದು. ಚಿನ್ನ ಕೊಟ್ಟರು ಅಂತ ಹಾಗೆ ತಗೊಂಬಂದು ಹಾಕುವ ಹಾಗೆ ಇಲ್ಲ. ಅದರಿಂದ ತೊಂದರೆ ಆಗುವಂಥ ಸಂದರ್ಭಗಳು ಬಹಳಷ್ಟು ಸಂದರ್ಭಗಳಲ್ಲಿ ಕಂಡು ಬಂದಿದೆ. ಆದ್ರಿಂದ ಅದನ್ನು ಶುದ್ಧೀಕರಿಸಿ ಸೂಕ್ತವಾಗಿ ಧರಿಸೋದು ತುಂಬ ಒಳ್ಳೆಯದು. ಹಾಗೆಯೇ ತವರು ಮನೆಯಿಂದ ತರಲೇಬಾರದಂತಹ ಇನ್ನೊಂದು ವಸ್ತು ಅಂತ ಹೇಳಿದರೆ ಕಟ್ಟಿಗೆ. ಈಗ ಸಾಧಾರಣವಾಗಿ ಕಟ್ಟಿಗೆ ಅನ್ನೋದು ಬಳಸೋದು ತುಂಬ ಕಡಿಮೆ ಆಗಿದೆ. ಆದರೂ ಸಹ ಹೋಮಕ್ಕೆ ಅದಕ್ಕೆ ಇದಕ್ಕೆ ಅಂತ ಹಲಸಿನ ಕಟ್ಟಿಗೆ ಆಗಲಿ ಅದನ್ನು ಬಳಸ್ತಕ್ಕಂಥದ್ದು ರೂಢಿಯಲ್ಲಿ ಇದೆ. ಅಂತಹ ವಸ್ತುಗಳನ್ನು ತರಬೇಕಾದ್ರೆ ಖಂಡಿತವಾಗಿ ತವ್ರ ಮನೆಯಿಂದ ಅದನ್ನು ತರಲೇಬಾರ್ದು. ಒಂದು ವೇಳೆ ತವ್ರ ಮನೆಯಲ್ಲಿ ತುಂಬ ಇದೆ, ಅದನ್ನು ತರಬಹುದು ಅಂತ ಆದರೆ ಅದು ಮೂರನೆಯವರ ಕೈಯಿಂದ ನಾವು ಹಣವನ್ನು ಕೊಟ್ಟು ಖರೀದಿ ಮಾಡಿದಂತೆ ಮಾಡಿ ಆ ಮೂರನೆಯವರ ಮೂಲಕವಾಗಿ ನಾವು ನಮ್ಮ ಮನೆಗಳಿಗೆ ಅದನ್ನು ತರಲೇಬೇಕಾಗುತ್ತೆ. ಕಟ್ಟಿಗೆ ಅನ್ನೋದು ಸಾಧಾರಣವಾಗಿ ಸುಟ್ಟು ಹಾಕ್ತಕ್ಕಂತಹದ್ದು ಅಥವಾ ನಾಶ ಮಾಡ್ತಕ್ಕಂತಹದ್ದು, ಬೆಂಕಿಯನ್ನು ಪ್ರಜ್ವಲಿಸಲಿಕ್ಕೆ ಬಳಸ್ತಕ್ಕಂತಹದ್ದು ಕಟ್ಟಿಗೆ ಅನ್ನೋದು ಸಹ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಅದರಿಂದ ಬೆಂಕಿ ಪ್ರಜ್ವಲಿಸುವಂತೆ ಮಾಡ್ತಕ್ಕಂತಹ ಕಟ್ಟಿಗೆಯನ್ನು ಮನೆಗೆ ತಂದರೆ ತವರು ಮನೆಯ ಹಾಗೂ ಗಂಡನ ಮನೆಯ ಸಂಬಂಧದಲ್ಲಿ ಬೆಂಕಿ ಕಾಣಿಸ್ಕೊಳ್ಬಹುದು ಅಥವಾ ಇನ್ನೇನಾದರೂ ತೊಂದರೆಗಳು ಉಂಟಾಗಬಹುದು, ವಿನಾಕಾರಣ ವೈಮನಸ್ಯಗಳು, ಜಗಳಗಳು, ಈ ರೀತಿಯಲ್ಲಿ ಕಾದಾಟಗಳು ಆಗಬಹುದು ಅನ್ನೋ ಕಾರಣಕ್ಕೆ ಅದನ್ನು ತರೋದಕ್ಕೆ ಯಾರು ಇಷ್ಟಪಡೋದಿಲ್ಲ, ಅದು ತರಲೂಬಾರ್ದು. ಸಾಧಾರಣವಾಗಿ ಕಟ್ಟಿಗೆಯನ್ನು ಪಾರ್ಥಿವ ಶರೀರ ದಹನಕ್ಕಾಗಿ ಉಪಯೋಗಿಸೋದ್ರಿಂದ ಅದು ಸಹ ಅಷ್ಟು ಶುಭ ಸೂಚಕವಲ್ಲ ತವರು ಮನೆಯಿಂದ ತರೋದು ಅನ್ನುವಂಥ ನಂಬಿಕೆ ಇದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.